ನಮಸ್ತೆ ಸರ್, ನಾನು ಈ ಥರ ಪವನ್ ಒಡೆಯರ್ ಅಂತ. ಹಾಂ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಪ್ಪು ಸರ್ಗೆ ರಣವಿಕ್ರಮ ಶೂಟಿಂಗ್ ಟೈಮಲ್ಲಿ ಆ ವಿಕ್ರಮ ತೀರ್ಥ ಅನ್ನೋ ಜಾಗ ಬಹಳ ಇಷ್ಟವಾಗಿತ್ತು ಅವ್ರಿಗೆ ಅಂತ.
ಅಲ್ಲಿಂದ Maharashtra border one kilometre.
ಓ
So ಅದು ನಮ್ಮ ನೇಟಿವ್ ಆ್ಯಕ್ಚುಲಿ. ಅವತ್ತು ಅಪ್ಪು ಸರು ಕೂಡ ಲೈವ್ ಲೊಕೇಶನ್ ಮಾಡೋಣ ನಡೀರಿ ಅಂತ ಹೇಳಿ we went there. ನನಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲಿ ನೋಡಿದ್ರು ಬರೀ ಜನ. ನಮ್ಮ ಯಾರ ಮಾತು ಕೇಳ್ತಾ ಇಲ್ಲ. ಅಪ್ಪು ಸರ್ ಮೈಕ್ ಇಟ್ಕೊಂಡು, ನೋಡಿ ಶೂಟಿಂಗ್ ತೊಂದರೆ ಆಗಿದೆ, ದಯವಿಟ್ಟು ಇಲ್ಲಿರೋ ಜನ ಎಲ್ಲ ಈ ಕಡೆ ಬನ್ನಿ ಅಂತಂದರೆ ನೀಟಾಗಿಲ್ಲ ಜನ. ಅಲ್ಲಿ ಇಡೀ ಊರಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಫೋಟೋ ಇದೆ ಅದು.
ಅಯ್ಯೋ
ಪ್ರತಿಯೊಬ್ಬರ ಮನೆಯಲ್ಲೂ ಅಪ್ಪು ಸರ್ ಬಂದಿದ್ದ ಫೋಟೋ.
ಅಲ್ಲ ಸರ್, ಒಂದು ಹೆಮ್ಮೆ ಅಲ್ವಾ?
ಇದನ್ನ ಯಾ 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 ರಿಯಲಿ ರೀ. ಎಲ್ಲರೂ ಬದುಕಿ ಅಳಿಯುತ್ತಾರೆ, ಕೆಲವರು ಅಳಿದು ಉಳಿಯುತ್ತಾರೆ, ಆದರೆ ಒಬ್ಬರು ಮಾತ್ರ ಶಾಶ್ವತವಾಗಿರ್ತಾರೆ.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.